ಪಾರ್ಟಿ ಅವರಿಗೆ ನಮಸ್ಕಾರ ಎಲ್ಲ ಹಿಂದೂ ಮುಸ್ಲಿಂ ವಾಹಿನಿಯವ್ರಿಗೇನು ನಮಸ್ಕಾರ ಇದು ಮುಸ್ಲಿಂ ಪಾರ್ಟಿ ಅಂತ ಏನಿಲ್ಲ ಕಾಂಗ್ರೆಸ್ನಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಸೇರಿ ಮಾಡಿರೋದು ಪಾರ್ಟಿ ಬರೀ ಅವ್ರು ಯಾರೋ ಎಕ್ಸ್ ಕೌನ್ಸ್ಲರ್ ಶಫೀಕು ನಾನು ಮುಸ್ಲಿಮು ನಾವು ಮೈನಾರ್ಟೀಸು ನಮ್ಗೆ ಇದುಕೊಳ್ಳಿಲ್ಲ ಅತ್ಕೊಳ್ಳಿಲ್ಲ ಅಂತ ಏನು ಅವ್ರು ಇರೋದು ಮೈನಾರ್ಟಿಸ್ನ ಲೀಡ್ರು ಇವ್ರಿಗೆ ಯಾರು ಹೇಳಿರೋದು ಮೈನಾರ್ಟೀಸ್ ಲೀಡ್ರ್ ಅಂತ ಏನು ಮೈನಾರ್ಟಿಸ್ ಲೀಡರ್ ಅಂದರೆ ಏನು ನಿನ್ನ ಕೌನ್ಸಿಲರ್ ಮೂರು ಸತಿ ಆಗಿದೆಯಾ ಕೌನ್ಸಿಲರ್ ಕೆಲಸ ಮಾಡ್ಕೊಂಡಿರು ಇಲ್ಲ ಮೈನಾರ್ಟೀಸ್ ಅಂದರೆ ಯಾರು ತಾಲೂಕಿನಲ್ಲಿ ನೀನು ಒಬ್ಬನೇನಾ ಮೈನಾರ್ಟಿಸ್ ಲೀಡ್ರು ಬೇರೆಯವ್ರು ಯಾರು ಇಲ್ವಾ ಇನ್ನು ಬೇರೆಯವ್ರು ಬಂದು ಯಾರ ನಿಮಗೆ ಹೇಳಿದಾರೇನು ನೀನು ನಮಗೆ ಇದು ಇಲ್ಲ ಮಿನಿಸ್ಟ್ರು ನಮಗೆ ಮೈನಾರ್ಟೀಸ್ಗೆ ಆಯ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಏನಾನ ಹೇಳಿದ್ದಾರೆ ಏನೋ ಅವರು ನಿನಗೆ ಬಂದು ಯಾರಪ್ಪ ನೀನು ಕಂಪ್ಲೇಂಟ್ ಮಾಡಿರೋದು ಮೈನಾರ್ಟಿಸ್ ತಾಲೂಕಿನಲ್ಲಿ ತಾಲ್ಲೂಕ್ ಬಿಡಪ್ಪ ನಿನ್ನ ವಾರ್ಡ್ನಲ್ಲಿ ನಿನ್ಗೆ ಯಾರು ಬಂದು ಕಂಪ್ಲೇಂಟ್ ಮಾಡಿದಾರಪ್ಪ ಹೇಳೋ ನೀನು ನಿಮ್ಮ ನಮ್ಮ ನಿನ್ನ ತಾಲು ಇದರ್ನಲ್ಲಿ ನಿನ್ನ ವಾರ್ಡ್ನಲ್ಲಿ ಮೈನಾರ್ಟಿಸ್ ಇದಾರಲ್ಲ ನೀನು ಬಂದು ಕಂಪ್ಲೇಂಟ್ ಮಾಡಿದ್ದಾರಾ ಕಂಪ್ಲೇಂಟ್ ಮಾಡಿದರೆ ನಿನ್ನ ಕೌನ್ಸಿಲರ್ ಆಗಿದೆಯಲ್ಲ ನೀನು ಹೇಳ್ತಾ ಇದೀಯಲ್ಲ ನಾ ನಮ್ಮ ಫ್ಯಾಮ್ಲಿ ಹಂಗೆ ನಮ್ಮ ಫ್ಯಾಮ್ಲಿ ಹಿಂಗೆ ನಾನು ಅದು ಮಾಡಿದ್ದೀನಿ ನಮ್ಮ ನಾನು ಇದು ಮಾಡಿದ್ದೀನಿ ನಮ್ಮ ಕುಟುಂಬ ಹಂಗೆ ಎಲ್ಲರದು ಇರುತ್ತೆ ಯಾ ಯಾರ್ಯಾರಿಗೆ ಏನೇನು ಬೇಕೋ ಅದು ಎಲ್ಲರಿಗೂ ಇರುತ್ತೆ ನೀನು ಒಬ್ಬನಿಗೆ ಎಲ್ಲ ಇರೋದದು ನೀನೇನು ಮಾಡಿದ್ಯಾ ನೀನು ವಾಡಿಗೆ ನೀನು ಇಷ್ಟು ದೊಡ್ಡದು ಇನ್ನು ಮೈನಾರ್ಟೀಸ್ ಬಗ್ಗೆ ನೀನು ಮಾತಾಡ್ತೀಯಲ್ಲ ನೀನು ಮೈನಾರ್ಟೀಸ್ನಲ್ಲಿ ನೀನು ವಾಡಿಗೆ ನೀನೇನು ಮಾಡಿದೀಯ ಅದೇ ಹೇಳು ಫಸ್ಟು ನೀನು ಎಲ್ಲ ತಾಲ್ಲೂಕು ಮೈನಾರ್ಟೀಸ್ ಅಂದರೆ ನಾವೆಲ್ಲ ಏನು ಸಹ ನಾವು ಮುಸ್ಲಿಮ್ಸ ನಾವು ಮೈನಾರ್ಟೀಸ್ ಅವರೇ ನಾವು ಬಂದು ನಿಮಗೆ ಆವತ್ತನ್ನು ಏನನ್ನ ಹೇಳಿದ್ದೀರಾ ಹಾಂ ನಿನಗೆ ಹೆಂಗ್ ಇಷ್ಟ ಆಗುತ್ತೆ ಹಂಗೆ ನೀನು ಮಾತಾಡಿಬಿಟ್ರೆ ಕೆಲವಿದೆ ಸಾರ್ ಎಮ್ ಎಲ್ ಮೇಲೆ ಮಾತಾಡೋದು ಮಿನಿಸ್ಟರ್ ಬಗ್ಗೆ ಮಾತಾಡೋದು ಸ್ಟೇಪ್ ನೀನು ಯಾರು ನಿನ್ ಸ್ವಂತ ನೀನು ಏನಿದೆ ಅದು ಮಾಡು ನೀನು ಏನು ಬೇಕು ಅದು ಮಾಡ್ಕೊಂಡು ನೀನು ಸತ್ತೋದು ಯಾವ್ದು ಮಾತಾಡಲ್ಲ ಎಲ್ಲರೂ ಮೈನಾರ್ಟಿಗೆ ಸೇರ್ಕೊಂಡು ನೀನು ಯಾರು ಮಾತಾಡಕ್ಕೆ ನಿನಗೆ ಎಲ್ಲರೂ ಬಂದು ಏನಾರ ಕಂಪ್ಲೇಂಟ್ ಕೊಟ್ಟಿದ್ರೆ ಹೇಳ್ಬಿಟ್ಟು ಮಾತಾಡು ನೀನು ಮೂರು ಮಧ್ಯ ಬಂದು ಚಿಂತಾಮಣಿ ಮಧ್ಯ ಎಲ್ಲಿದೆ ಅಲ್ಲಿ ಬಂದು ಮಾತಾಡು ನೀನು ಮೈನಾರ್ಟಿಗೆ ಸೇರಿಸ್ಕೊಂಡು ಇವರೆಲ್ಲ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನ್ನ ಮೈನಾರಿಟೀಸ್ ನನ್ನ ಲೀಡರ್ ಅವ್ರು ಗುರ್ಸಿದ್ದಾರೆ ನಾನು ಮಾತಾಡ್ತಾ ಇದ್ದೀನಿ ಹೇಳೋ ಆವಾಗ ನಾವು ತಿಳ್ಕೊಳ್ತೀರಿ ಇವ್ನು ಕರೆಕ್ಟಾಗಿ ಮಾತಾಡ್ತಾ ಇರೋದಂತ ಮಿನಿಸ್ಟರ್ ಅವರು ಏನಾಯ ಅನ್ಯಾಯ ಮಾಡಿದ್ದಾರೆ ನಮ್ಮ ಊರ ಬಗ್ಗೆ ನಿಮಗೆಲ್ಲ ಗೊತ್ತಲ್ಲ ಹತ್ತು ಗಂಟೆಗೆ ನಮ್ಗೆ ಆಚೆ ಬರೋ ಕೊಡ್ತಾ ಇರಲಿಲ್ಲ ಚಿನ್ಸಂದ್ರನಲ್ಲಿ ಹೋಟೆಲ್ಸ್ನಲ್ಲಿ ಎಲ್ಲ ಇರೋದು ಮುಸ್ಲಿಮ್ಸೇ ನಾವು ಟೀ ಹೋಟೆಲ್ಸು ಊಟ ಊಟ ಹೋಟೆಲ್ಸ್ ಎಲ್ಲ ಇರೋದು ಹತ್ತು ಗಂಟೆಗೆ ಬಂದ್ ಮಾಡ್ತಾ ಇದ್ರು ಆ ಟೈಮ್ನಲ್ಲಿ ನೀವೇ ಇದ್ದಿರಲ್ಲ ಅಲ್ಲಿ ಆ ಫ್ರೇಡ್ನಲ್ಲಿ ನಿಮ್ಮೆಮೇಲೆ ಜೆ ಕೆ ಕೃಷ್ಣ ರೆಡ್ಡಿ ಅವರು ಇದ್ರಲ್ಲ ಏನು ಮಾಡಿದ್ರಿ ನೀವು ನೀವೇ ನಮ್ಮೂರಿಗೆ ಬಂದು ಒಂದು ಹೋಟ್ಲ್ ಹುಡುಗನ್ಗೆ ಫೋನ್ ಮಾಡಿದ್ರಿ ಏನು ಹೇಳಿದ್ರು ಆ ಟೈಮ್ನಲ್ಲಿ ಜೆ ಕೆ ಕೃಷ್ಣ ರೆಡ್ಡಿ ಅವರು ನಿಮಗೆ ಗೊತ್ತಿಲ್ವಾ ನೀವು ನಮ್ಮ ಜೊತೆಯಲ್ಲಿ ಬಂದು ಕೂತ್ಕೊಳ್ತಾ ಇದ್ರಲ್ಲ ಆ ನಿಮಗೆ ನೀವೆಲ್ಲ ನೋಡಿದಿರಲ್ಲ ಎಷ್ಟು ನಮ್ಮ ಟಾರ್ಚರ್ ಮಾಡ್ತಾ ಇದ್ರು ಇವಾಗ ಹೆಂಗಿದೆ ಊರು ಒಂದು ಗಂಟೆ ಆದ್ರೂ ಯಾರು ಕೇಳೋರು ಇಲ್ಲ ಇವಾಗ ಇರೋದು ಬಿಸ್ನೆಸ್ ಮಾಡ್ತಾ ಇರೋದು ಯಾರು ಮುಸ್ಲಿಮ್ಸೇ ಅಲ್ಲ ಸುಮ್ಮನೆ ನೀವು ಒಬ್ರಿಗೋಸ್ಕರ ಎಲ್ಲ ಮುಸ್ಲಿಮ್ಗೆ ನೀವು ಅನ್ಯಾಯ ಮಾಡಬೇಡಿ ಆ ಥರ ಏನಾನ ಇದ್ರೆ ನಿಮ್ಮ ಸ್ವಂತದ್ದು ನೀವು ಮಾಡ್ಕೊಳ್ಳಿ ನೋಡ್ರಿ ಸ್ವಂತದ್ದು ನಿಮ್ದು ಏನಿದೆ ನೀವು ಅದು ಮಾಡ್ಕೊಳ್ಳಿ ನಮ್ದೇನಿದೆ ನಾವು ಮಾಡ್ತೀರಿ ಏನಂದ್ರೆ ಎತ್ತರ ಮಿನಿಸ್ಟರ್ ಬಗ್ಗೆ ಆ ಎಮ್ ಎಲ್ ಎ ಹಂಗೆ ಈ ಎಮ್ ಎಲ್ ಅಂದರೆ ನೀವು ಸಂಚ ನಿಮ್ಮ ಮನ ನೀವು ಮಾಡ್ಕೊಳ್ಳ್ರಿ ನಿಮ್ಮ ಕುಟುಂಬ ನೀವು ಮಾಡ್ಕೊಳ್ಳಿ ನಿಮ್ಗೆ ಯಾರೂ ಮಾತಾಡಲ್ಲ ಇಲ್ಲ ನಿಮಗೆ ನಮ್ಮ ತಾಲೂಕ್ ಲೀಡರ್ಸ್ ಎಲ್ಲರೂ ಬಂದು ಮೈನಾರ್ಟಿಸ್ರು ನಿಮ್ಗೆ ಹೇಳಿದರೆ ಜೆ ಡಿ ಎಸ್ ಅವ್ರು ಇರಲಿ ಕಾಂಗ್ರೆಸ್ ಅವರು ಇರಲಿ ಯಾವ ಪಾರ್ಟಿನ ಇರಲಿ ನಿಮ್ಮ ಬಂದು ಹೇಳಿದಾರೇನೋ ಈ ಥರ ನಮಗೆ ಪ್ರಾಬ್ಲಮ್ ಆಗ್ತಾ ಇದೆ ಇರೋ ಮಿನಿಸ್ಟ್ರನಿಂದ ನಮಗೆ ಈ ಥರ ತೊಂದರೆ ಆಗಿದೆ ಅಂತ ನಿಮ್ಮ ಸ್ವಂತಕ್ಕೆ ನೀವು ಮಾತಾಡ್ಕೊಳ್ಳಿ ಎಲ್ಲರಿಗೂ ಸೇರಿ ನೀವು ಯಾಕೆ ಮಾತಾಡೋದು ಹಾಂ ಐದು ವರ್ಷದಲ್ಲಿ ಎಷ್ಟು ತಗೊಂಡು ಬಂದಿದ್ದಾರೆ ಇವರು ನಿಮ್ಗೆ ಗೊತ್ತಾ ಎಲ್ಲ ಅದು ಅದ್ರ ಬಗ್ಗೆ ನೀವು ಮಾತಾಡಲ್ಲ ಏನೇನು ಆಗ್ತಾ ಇದೆ ಅದು ನೋಡ್ತಾ ಇಲ್ಲ ನೀವು ಸುಮ್ಮನೆ ನಿಮ್ಮ ನಿಮ್ಮ ಇವಾಗ ನೆಕ್ಸ್ಟ್ ಎಲೆಕ್ಷನ್ ಬರ್ತಾ ಇದೆ ಮುನ್ಸಿಪಲ್ ಅದಕ್ಕೆ ನೀವು ಪಾರ್ಟಿ ಮಾಡಿ ಫಸ್ಟ್ ನೀವು ಪಾರ್ಟಿ ಯಾವುದು ಹೇಳಿ ನಿಮ್ಮ ಪಾರ್ಟಿ ಗುತ್ತಿ ಯಾವುದು ಹೇಳ್ರಿ ಜೆ ಡಿ ಎಸ್ ಕಾಂಗ್ರೆಸ್ ಹೇಳಿ ಐದು ವರ್ಷದಲ್ಲಿ ಎರಡು ವರ್ಷ ಈ ಕಡೆ ಎರಡು ವರ್ಷ ಆ ಕಡೆ ಅಲ್ಲ ಯಾವುದೊಂದು ಪಾರ್ಟಿ ಎಸ್ ಹೇಳ್ಬಿಟ್ಟು ಮಾತಾಡಿ ಪಾರ್ಟಿ ಬಗ್ಗೆ ಮಾತಾಡಿ ಕ್ಯಾಸ್ಟಿಸಮ್ ತಗೊಂಡು ಬರಬೇಡಿ ಹಿಂದೂ ಮುಸ್ಲಿಮ್ ಎಲ್ಲ ಒಂದೇ ಬೇರೆ ಬೇರೆ ಅಲ್ಲ ಮುಸ್ಲಿಮ್ಸೇ ಆಗ್ಬಿಟ್ಟು ಓಟ್ ಹಾಕ್ಬಿಟ್ರೆ ಗೆಲ್ಲಕ್ಕೆ ಆಗಲ್ಲ ಎಲ್ಲರೂ ಸೇರಿ ಮಾಡಿದ್ರೆ ಆಗೋದು ಏನು ಮೈನಾರಿಟೀಸ್ ಎಲ್ಲ ಒಂದಾಗಿಬಿಟ್ರೆ ಒಬ್ಬರು ಗೆಲ್ದ್ಬಿಡ್ತಾರೇನು ಯಾವತ್ತನ್ನು ಇರಲಿ ಇವ್ರ ಮೈನಾರ್ಟೀಸು ಅವ್ರ ಹಿಂದೂಸು ಅವ್ರ ಎಸ್ ಸಿ ಎಸ್ ಟಿ ಅವ್ರು ರೆಡ್ಡಿ ಆ ಥರ ಮಾತಾಡಬಾರ್ದು ರಾಜಕೀಯನಲ್ಲಿ ಲೀಡರ್ಸ್ ಇದ್ರೆ ಎಲ್ಲರೂ ಸೇರ್ಕೊಂಡು ಮಾತಾಡಬೇಕು ಹೌದು ನಿಮಗೆ ಮೈನಾರಿಟೀಸ್ ಏನು ಏನು ಪ್ರಾಬ್ಲಮ್ ಆಗ್ತಾ ಇರೋದು ಕೊಡಿ ನೀವು ಯಾವ ಪಾರ್ಟಿನ ಇರಲಿ ಕೊಡಿ ನಮಗೆ ತೊಗೊಂಡು ಬಂದು ಕೊಡಿ ನೋಡಿ ನಮಗೆ ಈ ಥರ ಏನು ಇದು ಮಾಡಿದ್ದಾರೆ ನಮಗೆ ಅಂತ ತಗೊಂಡು ಬಂದು ಕೊಡಿರಿ ಅದು ಹೇಳ್ಬಿಟ್ಟು ನಿಮ್ಮ ನಿಮ್ಮ ಸ್ವಂತಕ್ಕೋಸ್ಕರ ನೀವು ಏನು ಬೇಕು ಅದು ಕುಟ್ಕೊಂಡು ಮಾತಾಡ ನೀವು ನೂರು ಡೈಲಿ ಅಲ್ಲ ಒಂದೊಂದು ಗಂಟೆಗೆ ಒಂದೊಂದು ನ್ಯೂಸ್ ಮಾಡಿ ನೀವು ನಿಮ್ಮ ಸ್ವಂತದಿದ್ರೆ ಮಾಡಿ ಅವ್ರ ಮೇಲೆ ನೀವು ಯಾಕೆ ಹೇಳೋದು ಏನಿದೆ ಅದ ಓಪನ್ ಆಗಿ ಮಾತಾಡ್ರಿ ಅದರಲ್ಲಿ ನಾವು ಏನ್ ಅಂದ್ರೆ ಅವರು ಒಳ್ಳೆ ಅವರು ಅವ್ರ ಕೆಲ್ಸಗಳು ಏನೋ ನಮ್ಗೆ ಇಷ್ಟ ಆಗಲ್ಲ ಎಷ್ಟು ಬಿಡಪ್ಪ ನೀನು ಎಷ್ಟ ಎಲ್ಲ ಬಿಡು ನಾಲ್ಕೈದು ಪಾರ್ಟಿ ಇರುತ್ತೆ ಯಾವ್ದು ಒಳ್ಳೇದಿದ್ದ ಪಾರ್ಟಿ ಅಲ್ಲಿ ಹೋಗು ನೀನು ನೀನು ಹೇಳಿದ್ದು ಪಾರ್ಟಿಗೆ ಹೋಗ್ಬೇಕಾ ಆ ಥರ ಎಲ್ಲ ನಡಿಯಲ್ಲ ಕೆಲಸ ಹಾ ಬರೀ ನೀನ್ ಇದೇ ಕೆಲ್ಸದಲ್ಲಿ ಆಗ್ಬಿಟ್ರೆ ನೀನ್ ಸ್ವಂತದ್ ಮಾಡ್ಕೋ ಅದೆಲ್ಲ ಬಿಟ್ಬಿಡ್ಬೇಕು ಮೈನಾರ್ಟೀಸು ಹಂಗೆ ನಿಮ್ಗೆ ಯಾರನ್ನೋ ಬಂದು ಕಂಪ್ಲೇಂಟ್ ಮಾಡ್ತಾರಾ ಇಲ್ಲ ಡಾಕ್ಟರ್ ಎಂಪಾ ಶಾ ಏನಾರ ಬಂದು ನಿಮ್ಗೆ ಕಂಪ್ಲೇಂಟ್ ಮಾಡಿದಾರಾ ನಿಮ್ಗೆ ಕಂಪ್ಲೇಂಟ್ ಮಾಡಿದ್ರೆ ಹೇಳು ನೀರ್ ಇವಾಗ ಹೇಳಿದೀಯ ಅಲ್ಲಪ್ಪ ನೀನು ಡಾಕ್ಟರ್ ಸಾಬ್ಗೆ ಕರ್ಕೊಂಡು ಬಂದು ಹೇಳು ನೀನು ಯಾಕೆ ಸುಮ್ಮನೆ ಅವರು ಇವಾಗ ಒಂದು ಅವರು ಒಂದು ಹೆಸ್ರು ಇದೆ ಏನು ಬಡವರ್ಗು ಅವ್ರು ಹೆಲ್ಪ್ ಮಾಡ್ತಾರೆ ಏನೋ ಅವ್ರು ಪೋಸ್ಟ್ ಕೊಟ್ಟಿದ್ದಾರೆ ಇವಾಗ ಚಿಕ್ಕದ ಪೋಸ್ಟ್ ಕೊಟ್ಟಿದ್ರೆ ನಾಳೆ ದೊಡ್ಡದಾಗ ದೊಡ್ಡದು ಕೊಡ್ತಾರೆ ಹಾಂ ಒಗ್ಬಟ್ ಚೇರ್ಮನ್ದು ಕೊಳ್ಳಿಲ್ಲ ಅಂತ ನೀವು ಹೇಳ್ತೀರಾ ನಾವು ಎಲ್ಲ ಇಮ್ತಿಯಾಜ್ ಬೈಗೆ ಪ್ರಯತ್ನ ಮಾಡಿದ್ರು ಸೇರಿ ಇಮ್ತಿಯಾಜ್ ಬೈಗೆ ಕೊಡೋಣ ಅಂತ ನೀನು ಬಂದಿದ್ರು ನೀವು ಇನ್ನೊಬ್ರು ನಿಮ್ಮ ಫ್ರೆಂಡ್ ಅವರು ಅವರು ಬಂದಿದ್ದರು ಬಂದು ಅಲ್ಲಿ ಪ್ಯಾರಾಡೀಸ್ ನಮ್ಮ ಊರು ಹೋಟ್ಲ್ ಹತ್ರ ನೀವು ಯಾ ಗಲಾಟೆ ಮಾಡಿಲ್ವಾ ನಾನು ಅವತ್ತು ಹೇಳಿದ್ರೆ ಆದರೆ ಆಗುತ್ತೆ ಅಂದರೆ ಆಗಲ್ಲ ಹೋಗ್ರಿ ಅಂತ ಹೇಳ್ಬಿಟ್ಟು ಕಳ್ಸಿಲ್ಲ ನೀವೇ ಅಡ್ಡ ಹಾಕಿದ್ದು ಅಡ್ಡ ಹಾಕಿದ್ದು ನೀವು ಯಾರು ಇಮ್ತಿಯಾಜ್ ಭೈ ಅದಕ್ಕೆ ಕ್ಲಾಯಕ್ ಇಲ್ವೇನೋ ಇಲ್ಲಲ್ಲ ಇಂತೇಜ್ ಭೈ ಇಲ್ಲ ಇನ್ನು ಬೇರೆ ಯಾರಿಗೂ ಕೊಡಿ ಅದು ಮಾಡಬೇಕು ಅವ್ರಿಗೂ ಬೇಡ ಇವ್ರು ಸರಿ ಇಲ್ಲ ಅವರು ಸರಿ ನಾವು ಆ ಥರ ಮಾತಾಡಲ್ಲ ನಮ್ದು ಏನಿದೆ ನಾವು ನೇರವಾಗಿ ಮಾತಾಡ್ತೀವಿ ಅದು ಅವ್ರ ಮೇಲೆ ಇವ್ರ ಮೇಲೆ ನಾವು ಹೆಸರು ಹೇಳ್ಬಿಟ್ಟು ನಾವು ರಾಜಕೀಯ ಮಾಡಲ್ಲ ನೀನು ಮಾಡು ರಾಜಕೀಯ ಕಾಂಗ್ರೆಸ್ ಪಾರ್ಟಿನಲ್ಲಿ ಮಾಡಬೇಕಂದ್ರೆ ಮಾಡು ಜೆ ಡಿ ಎಸ್ನಲ್ಲಿ ಮಾಡು ಮಾಡು ಹೆಸ್ರು ಹೇಳ್ಬಿಟ್ಟು ಮಾಡು ಇಲ್ಲಿಟ್ಕೊಂಡು ಅವ್ರದ್ದು ಹೇಳೋದು ಇಟ್ಕೊಂಡು ಇವ್ರದ್ದು ಹೇಳೋದು ಏನಾದ್ರದ್ದು ಏನದ್ರದ್ದು ಅರ್ಥ ಏನು ಅದರಲ್ಲಿ ನಮ್ಗೆಲ್ಲರೂ ಸೇರಿಸ್ಕೊಳ್ಳೋದಾ ನೀನೇ ಹೇಳ್ತಾ ಇದೀಯ ನಾವು ಜಗ್ಗಲ್ಲ ಬಗ್ಗಲ್ಲ ಅಂತ ಯಾರು ಜಗ್ಗಲ್ಲ ಬಗ್ಗಲ್ಲ ಎಲ್ಲರು ಗೊತ್ತು ಅವ್ರವ್ರ ಶಕ್ತಿ ದೇವರು ಅವ್ರು ಕೊಟ್ಟಿದ್ದಾನೆ ಅವ್ರವ್ರ ಮನೆ ಕೆಪಾಸಿಟಿ ಅವ್ರು ಕೊಟ್ಟಿದ್ದಾರೆ ಅದೆಲ್ಲ ಬಿಟ್ಬಿಡ್ಬೇಕು ಏನಿದೆ ಅದು ಮಾತಾಡು ನೀನು ಕೌನ್ಸಿಲರ್ ಆಗಿದೀಯಾ ಫಸ್ಟ್ ನಿನ್ನ ವಾಡ್ದ್ರು ನೋಡು ಮೈನಾರಿಟೀಸು ಇದ್ದಾರೆ ಮುಸ್ಲಿ ಹಿಂದೂಸ್ ಇದ್ದಾರೆ ಅವ್ರಿಗೆ ನೋಡು ನಿನ್ನ ವಾಡಿನ ಏನು ಕೊಡಲಿಲ್ಲ ಕಂಪ್ಲೇಂಟ್ ಮಾಡಪ್ಪ ದಂಡಿ ಕುಟ್ಕೋ ನೀನು ಈ ಥರ ನಮಗೆ ಕೆಲಸ ಮಾಡಿಕೊಳ್ಳಿಲ್ಲ ಬೇಕಂದ್ರೆ ನನ್ನ ಟಾರ್ಗೆಟ್ ಆಮೇಲೆ ನೋಡ್ತಾರೆ ಜನ ಅದು ಬಿಟ್ಬಿಟ್ಟು ನೀನು ಕೆಲವು ಎಕ್ಸ್ ಎಮ್ ಎಲ್ ಎಮ್ ಮೇಲೆ ಹೇಳೋದು ಆದ್ಮೇಲೆ ಮಿನಿಸ್ಟರ್ ಆದ್ಮೇಲೆ ಅವ್ರ ಮೇಲೆ ಹೇಳೋದು ಯಾರಿಗೂ ನಮಗೆ ಮೈನಾರಿಟೀಸ್ಗೆ ಡಾಕ್ಟರ್ ಎಮ್ ಸಿ ಸುಧಾಕರ್ ರೆಡ್ಡಿ ಹೈಯರ್ ಎಜುಕೇಷನ್ ಮಿನಿಸ್ಟ್ರಿಗೆ ತೊಂದರೆ ಇಲ್ಲ ಇನ್ನೂ ನಮ್ಗೆ ಅನುಕೂಲ ಇದೆ ನಾವು ಎಲ್ಲ ಊರವರು ನಮ್ಮದಿಯಾಗಿ ಮಲ್ಕೊಳ್ತಾ ಇದ್ದೀರಿ ಇವಾಗ ಇವರು ಬರ್ತಾ ಇದ್ರು ನಮ್ಮ ಜೊತೆಯಲ್ಲಿ ನಮಗೆ ಎಷ್ಟು ಕಷ್ಟ ಆಯ್ತು ನೋಡಿದ್ದಾರೆ ಇವಾಗ ಜೀವನ ನಾವು ಮಾಡ್ತಾ ಇಲ್ಲ ಇರೋದೇ ನಮ್ಮದೇ ಹೋಟ್ಲ್ಸ್ ಸಲ್ಲಿ ಮುಸ್ಲಿಮ್ಸ್ ಹಿಂದೂಸ್ ಸೇರಿ ಇದಾರೆ ಆ ಥರ ಏನ ಹೇಳಿದ್ರ ಎಮ್ ಎಲ್ ಗೆದ್ದ ತಕ್ಷಣ ಒಂದು ಏಟ್ ಟೆನ್ ಡೇಸ್ಗೆ ಅವರು ನಮ್ಗೆ ರಿಲೀಸ್ ಮಾಡಿಕೊಟ್ರು ನಾವು ನಾಲ್ಕೈದು ಜನ ಹತ್ರ ನಾವು ಹೋಗಿ ಕೇಳ್ಕೊಂಡ್ರು ಆಗಿಲ್ಲ ಆ ಟೈಮ್ನಲ್ಲಿ ನೀವು ಅಲ್ಲಿದ್ರಲ್ಲ ಜೆ ಕೆ ಕಿಚ್ನ ರೆಡ್ಡಿ ಜೊತೆಯಲ್ಲಿ ಯಾಕಪ್ಪ ನೀವು ಓಪನ್ ಮಾಡಿಸಲಿಲ್ಲ ಹೋಟ್ಲು ನೀವು ಬರ್ತಾ ಇರಲಿಲ್ಲ ಹತ್ತು ಗಂಟೆಗೆ ಬಂದ್ ಮಾಡೋದು ಕಲಿಸ್ಬಿಡೋದು ಅದು ಯಾರಿಗೆ ನೋಡಿ ಮಾಡಿದ್ದು ನಾವು ಮುಸ್ಲಿಮ್ಸೇ ಅಲ್ಲ ಯಾಕೆ ಅವರು ನೀವು ವಿರೋಧ ಅಂತ ಹೇಳ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಲ್ಲಿ ಇವರು ಬಂದು ಕೂತ್ಕೊಳ್ತಾ ಇದ್ರು ನಮ್ಮ ಜೊತೆಯಲ್ಲಿ ನೋಡ್ತಾ ಇದ್ರು ಅದೆಲ್ಲ ಬಿಟ್ಬಿಟ್ಕು ಏನಿದೆ ಅಷ್ಟು ಮಾತಾಡಬೇಕು ಬೇರೆ ಇದು ಮಾತಾಡಬಾರ್ದು